ಮದಿಮಾಲ್ ಮೀನಿನ ಸಾಂಬಾರು ಯಾವ ರೀತಿ ಮಾಡಿ ತೋರಿಸ್ತೇನೆ ಇವತ್ತು. ಮದಿಮಾಲ್ ಮೀನು ತಗೊಳ್ಳಿದ್ದೇನೆ, ಕ್ಲೀನ್ ಮಾಡಿಟ್ಟಿದ್ದೇನೆ. ಉಪ್ಪು ಹಾಕಬೇಕು, ಅರಿಶಿನ ಹಾಕಬೇಕು, ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮದಿಮಾಲ್ ಮೀನಿನ ಸಾರು ಮಾಡುವ. ಮಿಕ್ಸ್ ಮಾಡಿ ಆಯಿತು ನೋಡಿ. ಹದಿನೈದು ಮೆಣಸು ಬಾಡಿಗೆ, ಮೂರು ಚಮಚ ಕೊತ್ತಂಬರಿ ಬೀಜ, ಅರ್ಧ ಸ್ಪೂನ್ ಜೀರಿಗೆ, ಸ್ವಲ್ಪ ಹುಳಿ, ಕಾಳು ಮೆಣಸು ಸ್ವಲ್ಪ, ಮೆಂತೆ, ನಾಲ್ಕು ಎಸಳು ಬೆಳ್ಳುಳ್ಳಿ ಫ್ರೈ ಮಾಡಬೇಕು. ಮಾಡಿ ಆಯಿತು. ಮಿಕ್ಸಿ ಜಾರಿಗೆ ಹಾಕಿದ್ದೇನೆಲ್ಲ. ತೆಂಗಿನ ತುರಿ ಹಾಕಬೇಕು. ನೀರು ಹಾಕಬೇಕು. ರುಬ್ಬಬೇಕೀಗ. ಗ್ರೈಂಡ್ ಮಾಡಿ ಆಯಿತು. ಸ್ವಲ್ಪ ಕೊಕೊನಟ್ ಆಯಿಲ್ ಹಾಕಬೇಕು. ಒಂದು ಈರುಳ್ಳಿ, ಎರಡು ಹಸಿಮೆಣಸಿನಕಾಯಿ, ಒಂದು ಟೊಮೆಟೊ ಫ್ರೈ ಮಾಡಬೇಕು. ಮಸಾಲೆ ಹಾಕಬೇಕು ಈಗ. ಮಿಕ್ಸ್ ಮಾಡಬೇಕು. ಬೇಕು ಸ್ವಲ್ಪ ಮಿಕ್ಸ್ ಮಾಡಬೇಕು. ಸ್ವಲ್ಪ ಉಪ್ಪು ಹಾಕಬೇಕು. ಮದಿಮಾಲ್ ಮೀನು ಹಾಕಬೇಕು. ಸ್ವಲ್ಪ ಹೀಗೆ ತಿರುಗಿಸಿ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಮದಿಮಾಲ್ ಮೀನಿನ ಸಾಂಬಾರು ರೆಡಿ ಆಯಿತು. Prameeksha Shetty channel ಪ್ಲೀಸ್ subscribe ಮಾಡಿ ಆ್ಯಂಡ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ.